ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಕ್ಸಾಮ್ ಟೈಮು, ಮದುವೆ ಸೀಸನ್ನು ಎರಡೂ ಒಟ್ಟಿಗೆ ಬಂದುಬಿಟ್ರೆ ಯಪ್ಪ, ಯಾವ್ದು ಮಾಡೋದು ಯಾವ್ದು ಬಿಡೋದು, ಎರಡೂ ಇಂಪಾರ್ಟೆಂಟು. ಮಕ್ಕಳಿಗೆ education important, exam time, so ಬಿಟ್ಟು ಹೋಗೋದಕ್ಕಾಗಲ್ಲ. ಇನ್ನೊಂದು ಕಡೆ ಕ್ಲೋಸ್ ರಿಲೇಷನ್ ಇರ್ತಾರೆ, ಅವ್ರದ್ದೇ ಮದುವೆ ಇರುತ್ತೆ. ಸೊ ಒನ್ ಟೈಮ್ ಆದರೂ ಅಟೆಂಡ್ ಮಾಡಬೇಕು. ಸೊ ಎರಡನ್ನೂ ಹೇಗೆ ಮ್ಯಾನೇಜ್ ಮಾಡೋದು ಅಂತ ಅನ್ಸ್ಬಿಡುತ್ತೆ. ಎರಡೂ ಹೆಂಗೆ ಅಂದರೆ ಪೀಕ್ ಮೂಮೆಂಟ್ ಥರ. ಈ ಕಡೆ ಮದುವೆಗೂ ಹೋಗಲೇಬೇಕು, ಈ ಕಡೆ ಮಕ್ಳು ಎಕ್ಸಾಮ್ಸು ಅಟೆಂಡ್ ಮಾಡಬೇಕು. ಒಂದೊಂದು ಮಿಸ್ ಮಾಡಿದ್ರು ಕೆಲವೊಂದೊಂದನ್ನ ಮಿಸ್ ಮಾಡೋದಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ಒನ್ ಫಂಕ್ಷನ್ ಆದರೂ ಅಟೆಂಡ್ ಮಾಡಬೇಕಾಗತ್ತೆ. ಸೊ ಆ ಪರಿಸ್ಥಿತಿಲಿ ನಾನು ಇದ್ದೀನಿ ಅಂತ ಹೇಳ್ಬೋದು. ನನ್ನ ಮಗಳಿಗೆ ಇವಾಗ ಎಕ್ಸಾಮ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಒಂದಿನ ಎಕ್ಸಾಮ್ ಇರುತ್ತೆ, ಒಂದಿನ ಎಕ್ಸಾಮ್ ಇರಲ್ಲ. ಸೊ ಓದ್ಕೊಳ್ಳೋದಕ್ಕೆ ಅಂತ ಸ್ಟಡಿ ಹಾಲಿಡೇಸ್ ಟೈಮ್ ಇದೆ. ಸೊ ಹಾಗೆ ಅವಳಿಗೆ ಓದಿಸ್ಕೊಂಡು ನಾನು ಕೂಡ ಇಲ್ಲಿ ಸಂಜೆ ಮದುವೆ ಹೋಗಬೇಕು, ನೈಟ್ ರಿಸೆಪ್ಷನ್ಗೆ. ಇವತ್ತೊಂದು ಮದುವೆ ಇದೆ, ನಾಳೆ ಒಂದು ಮದುವೆ ಇದೆ. ಅಂದರೆ ನಾಳೆ ಎರಡು ಮದುವೆ ಇದೆ, ಬಟ್ ಒಂದು ಮದುವೆಗೆ ನೈಟ್ ಹೋಗ್ತಾ ಇದ್ದೀವಿ, ಒಂದು ಮದುವೆಗೆ ಬೆಳಗ್ಗೆ ಹೋಗ್ತಾ ಇದ್ದೀನಿ. ಸೊ ಈ ರೀತಿ ಮ್ಯಾನೇಜ್ ಮಾಡಿಕೊಂಡು ತಳ್ತಾ ಇದ್ದೀವಿ ಫಂಕ್ಷನ್ಸ್ಗಳನ್ನ. ಹಾಗೆ ನನ್ನ ಮಗಳಿಗೂ ಎಕ್ಸಾಮ್ ಇದೆ ಅಲ್ವಾ, ಸೊ ಅವಳಿಗೂ ಓದಿಸ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ನಂದು ಆ್ಯಕ್ಚುಲಿ ಸತ್ಯನಾರಾಯಣ ಪೂಜೆಗೆ ಅಂದ್ಬಿಟ್ಟು ಈ ಸೀರೆನ blouse ಸ್ಟಿಚ್ ಮಾಡಿದ್ದು. ಏನು ಮಾಡಿದ್ದೀನಿ, ಬ್ಲೌಸ್ನ ರೆಡಿ ಮಾಡ್ಕೊಂಡಿದ್ದೀನಿ, ಹುಕ್ಸೇ ಹಾಕಿರಲಿಲ್ಲ. ಅದಕ್ಕೆ ಇವತ್ತು ನೆನಪಾಯಿತು. ಸೊ ಅದೇ ಸೀರೆ ಹಾಕೊಂಡೋಗೋಣ ಅಂದ್ಬಿಟ್ಟು ಹುಕ್ಸ್ನ ಹಾಕೊತಾ ಇದ್ದೀನಿ. ಫಸ್ಟ್ ಹಾಕೋಕೆ ಬರ್ತಿಲ್ಲ, ಇವಾಗ ನೀಟಾಗಿ ಹಾಕ್ತೀನಿ, ಬೇಗನೂ ಹಾಕ್ತೀನಿ. ಇಷ್ಟ ಆಗುತ್ತೆ. ಫಸ್ಟು ಅಯ್ಯೋ ಯಾರು ಹಾಕೋದು ಅಂತ ಇದೆ. ಬೇಗ ಬೇಗ ಹಾಕೋದು ಕಲ್ತ್ಕೊಂಡ್ಮೇಲೆ ನಾನೇ ಬೇಗ ಹಾಕ್ಬಿಡ್ತೀನಿ. ಸೊ ಫಸ್ಟು ಈ ರೀತಿ ಚಾಕ್ ಪೀಸ್ನ ತೊಗೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಆಮೇಲೆ ನೀಟಾಗಿ ಹಾಕ್ಕೊಂಡು ಹೋಗ್ಬೋದು ಅಂತ. ಇವಾಗ ಏನು ಬೇಜಾರು ಅನ್ಸಲ್ಲ ಹಾಕೋದಕ್ಕೆ. ಕಲ್ತ ಮೇಲೆ ಇಷ್ಟಪಟ್ಟು ಖುಷಿಯಿಂದ ಮಾಡಿದ್ರೆ ಬೇಗ ಬೇಗ ಮಾಡಿಬಿಡ್ಬೋದು. ಬೇಗ ನಾನೇ ಹಾಗೆ ಪಾಠನೂ ಹೇಳ್ಕೊಂಡು, ಚಿಕ್ಕ ಮಗಳು ಕೂಡ ಅಲ್ಲೇ ಆಟ ಆಡ್ತಾ ಇದ್ದಾಳೆ, ಇಬ್ಬರನ್ನೂ ಕೂರಿಸ್ಕೊಂಡು ಹಾಗೆ ನಾನು ನನ್ನ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಅಮ್ಮಂದಿರ ಅಂದರೆ ಹಾಗೆ ಅಲ್ವಾ, ಮಲ್ಟಿ ಟಾಸ್ಕಿಂಗ್ ನಡೀತಾ ಇರತ್ತೆ. ಎಕ್ಸಾಮ್ ಟೈಮಲ್ಲಿ ಮಕ್ಳಿಗೂ ಹೇಳ್ಕೊಡ್ಬೇಕು. ಎಲ್ಲ ನೀಟಾಗಿ ಇವಾಗ ಓದಿಸ್ಬಿಟ್ರೆ ನಾಳೆ ಮಧ್ಯಾಹ್ನ ಎಕ್ಸಾಮ್ ಇರೋದು, ಬೆಳಿಗ್ಗೆ ಒಂದ್ಸಲಿ ರಿವಿಷನ್ ಮಾಡ್ಕೊತಾಳೆ. ಸೊ ನೀಟಾಗಿ ಆಗುತ್ತೆ ಎಲ್ಲ. ಸೊ ಅದಕ್ಕೋಸ್ಕರ ಇವಾಗ ಫಂಕ್ಷನ್ಗೆ ಹೋಗೋಕ್ಕೆ ಮುಂಚೆ ಎಲ್ಲ ಹೇಳ್ಕೊಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಬರೆಸ್ತಾ ಇದ್ದೀನಿ. ಅವಳು ಕೂಡ ಬರೀತಾ ಇದ್ದಾಳೆ. ಎಲ್ಲ ಬರೆದಾದ್ಮೇಲೆ ರೆಡಿ ಆಗಿ ಫಂಕ್ಷನ್ ಮುಗಿಸ್ಕೊಂಡು ಬರಬೇಕು. ತುಂಬ ಸೆಕೆ ಬೇರೆ ಇದೆ, ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗಲ್ಲ. ಫ್ಯಾನ್ ಯಾವಾಗಲೂ ಓಡ್ತಾನೆ ಇರಬೇಕು, ಒಂಚೂರು ಗಾಳಿನೇ ಬರೋದಿಲ್ಲ. ನಾವು ಈಚೆ ಕುತ್ಕೊಂಡಿದ್ರೂ ಸೆಕೆ ಹಾಕ್ತಾನೆ ಇರುತ್ತೆ. ಯಪ್ಪ ಹೇಗಾಗುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಇವಾಗ ನೋಡ್ಬೋದು, ನಾನು ಅದು ಎರಡು ಆಲ್ರೆಡಿ ಉಕ್ಸೆಲ್ಲ ಹಾಕಿದ್ದೀನಿ. ನಂಗೆ ತುಂಬ ಇಷ್ಟ ಆಯಿತು. ಚಿನ್ನೂ ಕೂಡ ಹೇಳ್ತಾ ಇದ್ಲು, ಅಕ್ಕ ನೀನು ಚೆನ್ನಾಗಿ ಹಾಕ್ತೀಯಾ ಅಕ್ಕ, ತುಂಬ ಚೆನ್ನಾಗಿ ಚಿಕ್ಕದಾಗಿ ಹಾಕ್ತೀಯ ಅಂತ. ಸಖತ್ ಖುಷಿ ಆಯಿತು. ಮೋಸ್ಟ್ಲಿ ಅದು ಇನ್ಸ್ಪೈರ್ಡ್ ಅನಿಸುತ್ತೆ. ಅವಳು ಅಂದಾಗಿಂದ ಹೌದು ನಾನು ಚೆನ್ನಾಗಿ ಹಾಕ್ತೀನಿ ಅಂದ್ಬಿಟ್ಟು ಅಮ್ಮನ ಕೈಲಿ ಇವಾಗ ಹಾಕ್ಸೋದಕ್ಕೆ ಹೋಗೋದೇ ಇಲ್ಲ, ನಂದು ಕೆಲಸ ನಾನೇ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನೇ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಹಾಗೂ ಹಂಗೂ ಈ ಸೀರೆ ನೋಡ್ಬಿಟ್ಟು ರೇಗಿಸ್ತಾ ಇದ್ರು ಸತ್ಯನಾರಾಯಣ ಪೂಜೆಗೆ ಅಂದ್ಬಿಟ್ಟು. ಅಷ್ಟು ಕಷ್ಟಪಟ್ಟೆಲ್ಲ ಹೊಲ್ಕೊಂಡೆ. ಅವತ್ತು ಹಾಕೊಳ್ಳೇ ಇಲ್ಲ ನಮ್ಮ ಮನೆ ಫಂಕ್ಷನಲ್ಲಿ, ಇವತ್ತು ಹಾಕೊಂಡು ಹೋಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಏನೂ ಮಾಡೋದಕ್ಕಾಗಲ್ಲ, ಕೆಲವು ಸಲ ಟೈಮ್ ಆ ರೀತಿ ಇರುತ್ತೆ, ಏನೋ ಅಂದ್ಕೊಂಡಿರ್ತೀವಿ ಬಟ್ ಇನ್ನೇನೋ ಆಗುತ್ತೆ. ಸೊ ಆಗೋದೆಲ್ಲ ಓಕೆ ಒಳ್ಳೇದಕ್ಕೆ ಅಂದ್ಬಿಟ್ಟು ಹಾಕ್ಕೊಳ್ಬೇಕು. ಸೊ ಇವತ್ತು ಹಾಕ್ಕೊಳ್ತೀನಿ, ನೋಡೋಣ ಹೇಗೆ ಕಾಣಿಸುತ್ತೆ ಏನು ಅಂತ.
ಈ ರೀತಿ ಉಕ್ಸು ಅಥವಾ ಉಕ್ಸ್ದು ಬಟನ್ಸ್ ಹಾಕೋದಕ್ಕೆ ನೀವೇನಾದರೂ ಸ್ಟಿಚ್ ಮಾಡ್ತೀವಿ ಅಂತಂದರೆ 4 ಎಳೆ ದಾರ ತೊಗೊಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. 6 ಎಳೆ ಎಲ್ಲ ತೊಗೊತಾರೆ, ಅದು ಸ್ವಲ್ಪ ದಪ್ಪ ಬಂದ್ಬಿಡುತ್ತೆ. 4 ಎಳೆ ದಾರಾನ ತೊಗೊಂಡಾಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಸೊ ಯಾವಾಗಲೂ ಈ ಥರ ಹಾಕುವಾಗ 4 ಎಳೆ ದಾರ ತೊಗೊಂಡು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಮಗಳಿಗೆ ಊಟ ಆದ ತಕ್ಷಣವೇ ಓದ್ಸೋಕೆ ಕೂರಿಸ್ಕೊಂಡ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಇವಾಗ ಸ್ವಲ್ಪ ಸಂಜೆ ಆಯ್ತಲ್ವ, ಹಾಲು ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಾಲು ತೊಗೊಂಡು ಹೋಗ್ತಾ ಇದ್ದೀನಿ. ಅವ್ರಿಗೂ ಸ್ವಲ್ಪ ಬ್ರೇಕ್ ಆದಂಗೆ ಆಗುತ್ತೆ. ಕಂಟಿನ್ಯೂಸ್ ಓದ್ತಾ ಇದ್ರು ಪಾಪ ಅವ್ರಿಗೂ ಇಂಟ್ರೆಸ್ಟ್ ಇರಲ್ಲ, ಚಿಕ್ಕ ಮಕ್ಕಳಲ್ವಾ. ಹಾಲು ಕೊಡೋಣ, ಅವಳು ಸಂಜೆ ಟೈಮ್ ಹಾಲು ಕುಡಿತಾಳೆ, ಇಬ್ರಿಗೂ ಹಾಲು ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ಹಾಲು ಮಾಡ್ಕೊಂಡು ಹೋಗೋದಕ್ಕೆ ಬಂದೆ. ಮಕ್ಕಳಿಗೆ ತುಂಬ ಒಳ್ಳೆಯದು, ಮಕ್ಳಿಗಾಗಲಿ ಅಷ್ಟೇ ದೊಡ್ಡವ್ರಿಗೆ ಹಾಲು ಕುಡಿದ್ರೆ ತುಂಬ ಒಳ್ಳೆಯದು. ಕಾಫಿ ಟೀ ಪೌಡ್ರು ಹಾಕೊಂಡು ಕುಡಿಯೋದಕ್ಕಿಂತ ಹಾಗೆಯೇ ಹಾಲಿಗೆ ಸಕ್ಕರೆ ಬೆಲ್ಲ, ಸಕ್ಕರೆ ಅಂತೂ ತುಂಬ ಕೆಮಿಕಲು, ಬೆಲ್ಲ ಹಾಕೊಂಡು ಕುಡಿದ್ರೆ ಒಳ್ಳೆಯದು. ಏನೂ ಹಾಕೊಳ್ಳಲ್ಲ, ನಾವು ಬರೀ ಸಪ್ಪೆ ಹಾಲು ಕುಡಿತೀವಿ ಅಂದರೆ ಇನ್ನೂ ಒಳ್ಳೆಯದು, ಒಳ್ಳೆ ಕ್ಯಾಲ್ಶಿಯಮ್ ಎಲ್ಲ ಸಿಗುತ್ತೆ. ಸೊ ಆದಷ್ಟು ಡೈಲಿ ಹಾಲನ್ನ ಕುಡೀರಿ, ಇಲ್ಲ ಹಾಲಿಂದ ಮಾಡಿರುವಂಥ ಏನು ಮೊಸರು ಮಜ್ಜಿಗೆ ಈ ಥರ ಕುಡಿದ್ರೆ ತುಂಬ ಒಳ್ಳೆಯದು. ಕ್ಯಾಲ್ಶಿಯಮ್ ಎಲ್ಲ ಚೆನ್ನಾಗಿ ಸಿಗುತ್ತೆ, ಬೋನ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅದರಲ್ಲೂ ಚಿಕ್ಕ ಮಕ್ಳಿಗೆ ಇವಾಗ ಬೆಳವಣಿಗೆ ಆಗ್ತಾ ಇರ್ತಾರಲ್ವ, ಅವ್ರ ಬೋನ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗುತ್ತೆ, ತುಂಬ ಚೆನ್ನಾಗಿ ಬೆಳೀತಾರೆ. ಸೊ ಅದಕ್ಕೋಸ್ಕರ ಮಕ್ಳಿಗೆ ಕಾಫಿ ಟೀ ಈ ಥರ ಎಲ್ಲ ಕೊಡೋ ಬದಲು ಒಂದು ಗ್ಲಾಸು ಹಾಲು ಕೊಡಿ, ತುಂಬ ಒಳ್ಳೆಯದು. ನಾವಂತೂ ಯಾವಾಗ್ಲೂ ಕೊಡ್ತೀವಿ, ನಾವು ಸಕ್ಕರೆ ಎಲ್ಲ ಯೂಸ್ ಮಾಡೋದಿಲ್ಲ, ಬೆಲ್ಲ ಯೂಸ್ ಮಾಡೇ ಕೊಡೋದು. ನಾನು ಫಸ್ಟು ನನ್ನ ಮಗಳಿಗೆ ಹಾಲು ಸ್ಟಾರ್ಟ್ ಮಾಡಿದಾಗ 2 ವರ್ಷದ ತನಕ ಬರೀ ಸಪ್ಪೆ ಹಾಲೇ ಕೊಡ್ತಾಯಿದ್ದೆ, ಹಾಗೆ ಬಿಸಿ ಮಾಡಿ ಸ್ವಲ್ಪ ಬೆಚ್ಚಗೆ ಇರುವಾಗ ಕೊಡ್ತಾಯಿದ್ದೆ. 2 ವರ್ಷ ತನಕ ಸಪ್ಪೆ ಹಾಲೇ ಕುಡಿತಾ ಇದ್ಲು. ಯಾವಾಗ ನಾವು ಈಗ ರಿಲೇಟಿವ್ಸ್ ಮನೆಗೆಲ್ಲ ಹೋಗ್ತಾ ಇದ್ವಿ, ಅವರೆಲ್ಲ ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಕೊಡ್ತಾ ಇದ್ರಲ್ಲ, ಸೊ ಟೇಸ್ಟ್ ನೋಡಿ ಆಮೇಲೆ ಅವಳು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸ್ವೀಟಲ್ಲಿ ಕುಡಿಬೇಕು ಅನ್ಸುತ್ತೋ ಅಲ್ಲಿ ತನಕನೂ ನಾವು ಬರೀ ಸಪ್ಪೆ ಹಾಲೇ ಕೊಡ್ತಾ ಇದ್ವಿ, ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು. ತುಂಬ ಚಿಕ್ಕ ಮಕ್ಕಳಿಗೆ ಸಿಹಿ ಎಲ್ಲ ಜಾಸ್ತಿ ಕೊಡಬಾರ್ದು ಅಂತಾರಲ್ವಾ, ಸೊ ಈ ಥರ ಸಪ್ಪೆ ಹಾಲೇ ಕೊಟ್ಟು ಕುಡಿಸ್ತಾ ಇದ್ದೆ. ಇವಾಗ ನನ್ನ ಚಿಕ್ಕ ಮಗಳಿಗೂ ಅಷ್ಟೇ ಹಾಲು ಕೊಡ್ತಾ ಇಲ್ಲ, ಡಾಕ್ಟರು 2 ವರ್ಷ ತನಕ ಕೊಡಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಇವಾಗೇನು ಕೊಡ್ತಾ ಇಲ್ಲ. ಅವಳಿಗೆ ಫಸ್ಟ್ ಹಾಲು ಕೊಟ್ಟರೆ ಬರೀ ಸಪ್ಪೆ ಹಾಲೇ ಕೊಡ್ತೀನಿ, ಅದು ತುಂಬ ಒಳ್ಳೆಯದು, ಬೇಗ ಮೈ ಕೂಡ ಹತ್ತತ್ತೆ. ಆ ರೀತಿ ಕಾಫಿ ಪೌಡ್ರು ಸಕ್ಕರೆ ಏನು ಹಾಕ್ತೇನೆ ಕೊಟ್ಟರೆ. ನಮ್ಮ ಮಗಳಿಗೆ ನಾವು ಮೊದಲಿಂದ ಬೆಲ್ಲ ಹಾಕಿ ಹಾಲು ಕೊಟ್ಟಿರೋದ್ರಿಂದ ಇವಾಗ ಅವಳಿಗೆ ಸಕ್ಕರೆ ಹಾಕಿ ಹಾಲು ಕೊಟ್ಟರೆ ಅಷ್ಟು ಇಷ್ಟ ಆಗೋದಿಲ್ಲ. ನಾವು ಮಕ್ಕಳಿಗೆ ಹೇಗೆ ಅಭ್ಯಾಸ ಮಾಡಿಸ್ತೀವೋ ಮಕ್ಕಳು ಆ ರೀತಿ ಕಲ್ತ್ಕೊತಾರೆ. ಹಾಲು ಮಾಡ್ಕೊಂಡು ಬಂದಿದ್ದೀನಿ ನನ್ನ ಮಗಳಿಗೆ, ನೋಡ್ಬೋದು ಬರೀತಾ ಇದ್ದಾಳೆ ಅವಳು ಇನ್ನೂ. ಒಂದು ಸ್ವಲ್ಪ ಇದೆ ಅಮ್ಮ, ಬರೆದ್ಬಿಟ್ಟು ಆಮೇಲೆ ಕುಡಿತೀನಿ ಅಂತಂದ್ಲು. ಎಲ್ಲ ಕುಡ್ದು ಅವಳದು ಓದ್ಸಾಯಿತು. ರೆಡಿಯಾಗಿ ಇವಾಗ ಮದುವೆ ಮನೆಗೆ ಬಂದ್ವಿ. ನಾವು ನಮ್ಮೂರಿಂದ ಬಂದಿದ್ದು, ಚಿನ್ನು ಅಮ್ಮ ಎಲ್ಲ ಈಗ ಅಮ್ಮನ ಮನೆಯಿಂದ ಬಂದರು. ಸೊ ನಮಗೆಲ್ಲ ರಿಲೇಷನ್ ಅವರು, ಸೊ ಅದಕ್ಕೆ ಚಿನ್ನು ಕೂಡ ಬಂದಿದ್ದಾಳೆ. ಅಮ್ಮನ ಕಡೆ ರಿಲೇಷನ್ ಇವರು. ನಮ್ಮ ಹಸ್ಬೆಂಡು ನನಗೆ ಪಾಪುಗೆ ಬಿಟ್ಬಿಟ್ಟು ಹೋದರು. ಅಮ್ಮ ಎಲ್ಲ ಇದ್ದಾರೆ, ನೀವು ಫಂಕ್ಷನ್ ಮುಗಿಸ್ಕೊಳ್ಳಿ ಆಮೇಲೆ ಬರ್ತೀನಿ ಅಂತ ಹೇಳಿ. ನೋಡ್ಬೋದು ನಂದು ಸೀರೆ ಈ ರೀತಿ ಇದೆ, ಅದು blouse ಸ್ಟಿಚ್ ಮಾಡಿರೋದು ಅಷ್ಟೇ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಪಫ್ ಎಲ್ಲ ಸಖತ್ತಾಗಿ ಕೂತಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಅವತ್ತು ಸತ್ಯನಾರಾಯಣ ಪೂಜೆ ದಿನ ನಿಮಗೆ ತೋರ್ಸೋದಕ್ಕಾಗಿಲ್ಲ ಅಲ್ವಾ ಸೀರೆ ಹೇಗೆ ಕಾಣಿಸ್ತಾ ಇತ್ತು ಅಂತ, ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ. ಹೇಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಹೋಗೋಷ್ಟರಲ್ಲಿ ರಿಸೆಪ್ಷನ್ ಕೂಡ ಸ್ಟಾರ್ಟ್ ಆಗಿತ್ತು. ಮೇಲ್ಗಡೆ ಹೋಗಿ ಹುಡುಗಿನ ಮಾತಾಡಿಸ್ಕೊಂಡು ಗಿಫ್ಟ್ ಎಲ್ಲ ಕೊಟ್ಟು ಕೂಡ ಬಂದ್ವಿ. ನೆಕ್ಸ್ಟು ಊಟ ಮುಗಿಸ್ಕೊಂಡು ಮನೆಗೆ ಹೋಗಬೇಕು.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಎಲ್ಲರನ್ನೂ ಮಾತಾಡಿಸ್ಕೊಂಡು ಅಮ್ಮ ಆ ಕಡೆಯಿಂದ ಹಾಗೆ ಮನೆಗೆ ಹೋದರು. ನಾವು ನಮ್ಮ ಹಸ್ಬೆಂಡ್ ಕೂಡ ಬಂದರು. ನಾವು ನಮ್ಮೂರಿಗೆ ಬಂದ್ವಿ ವಾಪಸ್ಸು. ಯಾಕೆಂದರೆ ನಾಳೆ ನಮ್ಮೂರಲ್ಲಿ ಮದುವೆ ಇದೆ, ಅದಕ್ಕೋಸ್ಕರ.
ಮದುವೆಗಳು, functions ಎಲ್ಲ ಅಟೆಂಡ್ ಮಾಡಬೇಕಲ್ಲ, ಸೊ ಅದಕ್ಕೆ ಸ್ವಲ್ಪ ಮೇಕಪ್ ಜಾಸ್ತಿ ಆಗಿದೆ. ಲಿಪ್ಸ್ಟಿಕ್ಕು, ನಾರ್ಮಲಾಗಿ ಲಿಪ್ಸ್ಟಿಕ್ ಎಲ್ಲ ಏನು ಯೂಸ್ ಮಾಡಲ್ಲ ಅಲ್ವಾ, ಸೊ ಇವಾಗ ಲಿಪ್ಸ್ಟಿಕ್ಕು, ಕಾಂಪ್ಯಾಕ್ಟ್ ಪೌಡರು ಎಲ್ಲ ಯೂಸ್ ಮಾಡಿರೋದ್ರಿಂದ
ಅದಕ್ಕೆ ಸ್ಕಿನ್ನು ಸ್ವಲ್ಪ ಡ್ರೈ ಡ್ರೈ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ನಾಳೆನೂ ಕೂಡ ಸ್ವಲ್ಪ ಮೇಕಪ್ಪು, ಲಿಪ್ಸ್ಟಿಕ್ಕು ಎಲ್ಲ ಇದ್ದೇ ಇರುತ್ತೆ. ಸಿಂಪಲ್ ಮೇಕಪ್ ಆದರೂ lipstick, eyeliner, foundation, compact, foundation ಹಾಕಲ್ಲ, ಕಾಂಪ್ಯಾಕ್ಟೆಲ್ಲ ಹಾಕ್ತೀನಲ್ವ, ಕಾಂಪ್ಯಾಕ್ಟ್ ಪೌಡರೆಲ್ಲ ಸ್ವಲ್ಪ ಸ್ಕಿನ್ ಡ್ರೈ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಅಲೋವೆರಾ ಜೆಲ್ ಹಚ್ಚಿ, ಜೊತೆಗೆ ನಂದು ಟೋನರ್ ಇದೆ ಅಲ್ವಾ, ಹೋಮ್ ಮೇಡ್ ಟೋನರು, ಸೊ ಅದನ್ನು ಹಚ್ತಾ ಇದ್ದೀನಿ. ಅವಾಗ ಸ್ವಲ್ಪ ಡ್ರೈನೆಸ್ ಕಮ್ಮಿ ಆಗುತ್ತೆ ಅಂತ, ಇಲ್ಲಾಂದರೆ ಸ್ಕಿನ್ನು ಒಡ್ಕೊಂಡಂಗೆಲ್ಲ ಆಗ್ಬಿಡುತ್ತೆ. ನೆಕ್ಸ್ಟ್ ಡೇ ಮತ್ತೆ ನಾವು ಕ್ರೀಮೆಲ್ಲ ಹಚ್ಚಿದಾಗ ಒಂಥರ ಪ್ಯಾಚಿ ಪ್ಯಾಚಿ ಥರ, ಕ್ರ್ಯಾಕರ್ಸ್ ಥರ ಎಲ್ಲ ಕಾಣ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೈಟು ಸ್ವಲ್ಪ ಈ ರೀತಿ ಟೋನರು ಅಥವಾ ಆಯಿಲ್ ಇದ್ದರೆ ಇನ್ನೂ ಒಳ್ಳೆಯದು. ಕೊಬ್ಬರಿ ಎಣ್ಣೆ ಆ ರೀತಿ ನೀಟಾಗಿ ಹಚ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡಿಬಿಟ್ಬಿಟ್ರೆ ಡ್ರೈನೆಸ್ ಎಲ್ಲ ಹೋಗುತ್ತೆ. ಲಿಪ್ಸ್ಟಿಕ್ ಎಲ್ಲ ಹಚ್ಚಿದೆ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಲಿಪ್ಸ್ ಕೂಡ ಡ್ರೈ ಆಗಿತ್ತು, ಕೂಡ ಲಿಪ್ ಬಾಮ್ ಹಚ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಕೇರ್ ತೊಗೊಂಡ್ರೆ ನಾಳೆ ನೀಟಾಗಿ ರೆಡಿ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಯಾವಾಗ್ಲೂ ಮಲ್ಕೊಳ್ಳುವಾಗ ಜಡೆ ಹಾಕ್ಬಿಟ್ಟೆ ಮಲ್ಕೊಳ್ಳೋದು. ಕೂದಲು ಬೆಳೆಯುತ್ತೆ ಅಂತ ಒಂದು ಬಂದು ಸಿಕ್ಕಾಗೋದಿಲ್ಲ, ಕೂದಲು ಉದುರೋದಿಲ್ಲ. ನೀಟಾಗಿ ಜಡೆ ಹಾಕ್ಬಿಟ್ಟಾಗ ನಾವು ಎಷ್ಟೇ ಒದ್ದಾಡಿದ್ರು ಕೂದಲು ಸಿಕ್ಕಾಗೋದಿಲ್ಲ. ತುಂಬ ಸಿಕ್ಕಾಗ್ಬಿಟ್ರೆ ನಾಳೆ ಬೆಳಗ್ಗೆ ಮತ್ತೆ ಕೂದಲು ಬಿಡಿಸುವಾಗ ಏನು ಹೇಳ್ತಾರೆ, ಕೂದಲು ತುಂಬ ಉದುರುತ್ತೆ, ಗಂಟು ಗಂಟು ಆಗ್ಬಿಡುತ್ತೆ, ಬಾಚಿದಾಗ ಅದು ಸಿಕ್ ಸಿಕ್ ಥರ ಬರುತ್ತೆ. ಸೊ ಅದಕ್ಕೆ ಬೆಟರ್ ಅಂದರೆ ನಾವು ಜಡೆ ಎಣ್ಕೊಂಡು ರಬ್ಬರು ತುದಿಗೆ ರಬ್ಬರ್ ಹಾಕ್ಬಿಟ್ಟು ಮಲ್ಕೊಂಡ್ರೆ ಸಿಕ್ಕಾಗೋದಿಲ್ಲ, ಕೂದಲು ಕೂಡ ಉದುರೋದಿಲ್ಲ. ಯಾವಾಗಲೂ ಅಷ್ಟೇ ಮಲ್ಕೊಳ್ಳುವಾಗ ಜಡೆ ಹಾಕ್ಕೊಂಡು ಮಲ್ಕೊಂಡ್ರೆ ಬೆಟರು. ಸೊ ನಾನು ಯಾವಾಗಲೂ ಅದೇ ರೀತಿ ಜಡೆ ಹಾಕ್ಬಿಟ್ಟು ಮಲ್ಕೊತೀನಿ. ನನ್ನ ಮಗಳಿಗೂ ಕೂಡ ಅದೇ ರೀತಿ ಹಾಕೋದು.
ನೀವು ಇದನ್ನು ಒಂದು ಟಿಪ್ಪಾಗಿ ತೊಗೊಬೋದು. ಕೂದಲು ಚೆನ್ನಾಗಿ ಇರಬೇಕಂದ್ರೆ ಈ ರೀತಿ ಜಡೆ ಹಾಕ್ಕೊಂಡು ನೈಟ್ ಟೈಮು ಮಲ್ಕೊಳ್ಳಿ.
ಇನ್ನು ಸೀರೆ ಎಲ್ಲ ಹಾಗೆ ಹೋಗೋ ಅರ್ಜೆಂಟಲ್ಲಿ ಮೇಕಪ್ದೇನಿರ್ಬೋದು, ಬಳೆದು, ಡ್ರೆಸ್ ಎಲ್ಲ ಹಾಗೆ ತೆಗೆದಿಟ್ಬಿಟ್ಟು ಹೋಗಿದ್ದೆ. ಇವಾಗ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಈಗ ನೆಕ್ಸ್ಟು ಪಾಪು ಮಕ್ಕಳು ಮಲ್ಕೊತಾ ಇದ್ದಾರೆ, ಒಂದು ಸೈಡಲ್ಲಿ ಅವ್ರಿಗೆ ಜಾಗ ಮಾಡಿಬಿಟ್ಟು ಮಲಗಿಸ್ಬಿಟ್ಟು ಈ ಕಡೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೀರೆ ಹಾಕ್ಕೊಂಡು ಹೋಗಿರ್ತೀವಲ್ಲ, ಸ್ವಲ್ಪ ಅದನ್ನ ಹಾಗೆ ಅಗಲ ಮಾಡಿ ಇಟ್ಟರೆ ಸೀರೆಗಳು, ಇವಾಗ ನಾವು ರೇಷ್ಮೆ ಸೀರೆ, ಬಾರ್ಡ್ರ್ ಸೀರೆ, ಈಗ ವಾಶ್ ಮಾಡೋ ಸೀರೆ ಆದರೆ ವಾಶ್ ಮಾಡಿಬಿಡ್ಬೋದು. ಈಗ ವಾಶ್ ಮಾಡೋಕ್ಕಾಗದಿರೋ ಸೀರೆಗಳನ್ನ ಸ್ವಲ್ಪ ಅಗಲಕ್ಕೆ ಬಿಸಿಲಿಗೆ ಹಾಕ್ಬಾರ್ದು. ಬಿಸಿಲು ಇರೋ ಟೈಮಲ್ಲಿ ಬೆಳಗ್ಗೆ ಟೈಮು ತಂತಿ ಮೇಲೆ ಅಗ್ಲಕ್ಕೆ ಹಾಕಿಟ್ಬಿಟ್ರೆ ನೀಟಾಗಿರುತ್ತೆ. ನೆಕ್ಸ್ಟ್ ಟೈಮ್ ಹಾಕ್ಕೊಳ್ಳುವಾಗ ಫ್ರೆಶ್ ಅನಿಸುತ್ತೆ. ಸೊ ಇದು ನಾನು ಬ್ಲೌಸ್ದು ಡಿಸೈನ್ ತೋರಿಸ್ತೀನಿ ನೋಡಿ. ಇವಾಗ ಈ ರೀತಿ ನಾನು ಬ್ಯಾಕ್ ಹೊಲ್ದಿರೋದು ನನಗಂತೂ ಸಖತ್ ಇಷ್ಟ ಆಯಿತು. ಪಫು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಾನು ಮೊದಲನೇ ಟೈಮು ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿರೋದು, ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಅದು ಲೇಸು ಅಷ್ಟೇ ತುಂಬ ಚೆನ್ನಾಗಿರೋದು ಸಿಕ್ತು. ಸೊ ಅದಕ್ಕೋಸ್ಕರ ಅದು ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ. ನನಗೆ ಈ ಥರ ರೌಂಡ್ ಶೇಪಲ್ಲಿ ಹೊಲ್ಕೊಬೇಕಂತ ತುಂಬ ಆಸೆ ಇತ್ತು. ಸೊ ಅದೇ ರೀತಿ ಹೊಲ್ಕೊಂಡೆ. ಮತ್ತು ಇದು ಡೋರಿನೂ ಅಷ್ಟೇ, ಇನ್ನೊಬ್ರು ಹೊಲ್ದಿರೋದನ್ನ ನೋಡಿ ನಾನು ಆ ರೀತಿ ಹೊಲ್ಕೊಬೇಕಂತ ಹೊಲ್ಕೊಂಡೆ. ಒಂಥರ ಎಲ್ಲ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿದವರು ಕೂಡ ತುಂಬ ಚೆನ್ನಾಗಿದೆ ಅಂತಾರೆ. ಮಮ್ಮಿನೂ ಅಷ್ಟೇ, ಚಿನ್ನುನೂ ಅಷ್ಟೇ, ನಮ್ಮ ಅತ್ತೆನೂ ಕೂಡ ತುಂಬ ಚೆನ್ನಾಗಿ ಹೊಲ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಅದೊಂದು ಸಖತ್ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಬಂತು ಅಂದರೆ ನನಗೆ ಅಷ್ಟು ಕಷ್ಟಪಟ್ಟು ಹೊಲ್ದಿದ್ದು ಸಾರ್ಥಕ ಆಯಿತು ಅಂತ ಅನಿಸ್ತು.
ಈಚೆ ಕಡೆ ಈ ರೀತಿ blouse ನ ಹೊಲಿಸ್ತೀವಿ ಅಂತಂದರೆ 350ರಿಂದ 450 ಆಗುತ್ತೆ ನನಗೆ ಗೊತ್ತಿರೋ ಹಾಗೆ ಮಂಡ್ಯದಲ್ಲಿ. ಬೇರೆ ಕಡೆ ಇನ್ನೂ ಜಾಸ್ತಿ ಅನಿಸುತ್ತೆ. ನಾನು ಕೇಳಿರೋಂಗೆ ನನ್ನ ತಂಗಿ ಎಲ್ಲ 500 600 ಆ ಥರ ಇರುತ್ತೆ ಅಂತ. ನನಗೊಂದು ಖುಷಿ ಇದೆ, ನಾನೇ ಹೊಲ್ಕೊಂಡೆ, ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ನಾವು ಸ್ಟಿಚಿಂಗ್ ಎಲ್ಲ ಕಲ್ತ್ಕೊಂಡ್ರೆ ಈ ಥರ ಸಣ್ಣ ಪುಟ್ಟ ಡಿಸೈನ್ ಮಾಡಿಕೊಂಡು ನಾವೇ ಹೊಲ್ಕೊಬೋದು. ಅವಾಗ ಎಷ್ಟೊಂದು ದುಡ್ಡು ಕೂಡ ಸೇವಿಂಗ್ ಆಗುತ್ತಲ್ವಾ. ಉಳಿಕೆ ಮಾಡೋದು ಕೂಡ ಒಂದು ರೀತಿ ಸೇವಿಂಗ್ ಅಂತ ಹೇಳ್ಬೋದು. ಇವಾಗ ಬೇರೆ ಕಡೆ ಕೊಟ್ಟು ಇದಕ್ಕಿಂತ ಡಬಲ್ ಕೊಟ್ಟು ಹೊಲ್ಸೋದಕ್ಕಿಂತ ನಾವೇ ಹೊಲ್ಕೊಂಡಾಗ ಅದು ಒಂಥರ ಉಳಿತಾಯ ಥರ ಆಗುತ್ತೆ. ಸೀರೆ ಎಲ್ಲ ಮಡಚಿಟ್ಟಾಯಿತು. ಬೆಳಗ್ಗೆ ಎದ್ಮೇಲೆ ಅದನ್ನ ಸ್ವಲ್ಪ ಬೆಳಕಲ್ಲಿ ಹಾಕ್ತೀನಿ, ಅವಾಗ ಸ್ವಲ್ಪ ಡ್ರೈ, ನೀಟಾಗಿ ಡ್ರೈ ಆಗುತ್ತೆ. ಆಮೇಲೆ ಅಮ್ಮನ ಹತ್ರ ಹ್ಯಾಂಡ್ ವಾಶ್ ಮಾಡಿಸ್ಕೊತೀನಿ, ಯಾಕಂದರೆ ವಾಷಿಂಗ್ ಮಿಷಿನ್ಗೆಲ್ಲ ಹಾಕಿದ್ರೆ ಸೀರೆ ಬೇಗ ಹಾಳಾಗುತ್ತೆ. ಫಸ್ಟ್ ಟೈಮ್ ಉಟ್ಕೊಂಡಿರೋದಲ್ವ, ನನಗೆ ಹೆಂಗೆ ಅಂತಂದರೆ ವಾಶ್ ಮಾಡ್ದಿರೋ ಸೀರೆ ವಾಶ್ ಮಾಡಲ್ಲ, ಏನೂ ಮಾಡೋದಕ್ಕಾಗಲ್ಲ. ಬಟ್ ಈ ರೀತಿ ವಾಶ್ ಮಾಡೋ ಸೀರೆಗಳನ್ನ ಅಲ್ಲೇ ನೀಟಾಗಿ ತೊಳಸ್ಬಿಡ್ತೀನಿ. ಆಮೇಲೆ ಯಾಕಂದರೆ ನಾನು ನೆಕ್ಸ್ಟು ಹಾಕೊಳ್ಳೋದು ಯಾವಾಗಲೂ ನೆಕ್ಸ್ಟು ಇನ್ನೊಂದ್ಸಲ ಹಾಕೊಳ್ಳೋಷ್ಟರಲ್ಲಿ ಎಷ್ಟೊಂದು ವರ್ಷನೇ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನೀಟಾಗಿ ತೊಳೆದು ಎತ್ತಿಟ್ಬಿಡ್ತೀನಿ. ಇವಾಗ ಸದ್ಯಕ್ಕೆ ಇಲ್ಲಿ ಸೈಡಲ್ಲಿ ಹಾಕಿಡ್ತೀನಿ. ಇವಾಗ ನಾನು ಏನೇನು ಎಲ್ಲ ಬಳೆಗಳಾಗಿರ್ಬೋದು, ಸ್ಟಿಕ್ಕರು ಎಲ್ಲ ಹಾಗೆ ಇಟ್ಬಿಟ್ಟು ಹೊಟ್ಟೋಗ್ಬಿಟ್ಟಿದೆ. ಸೊ ಅದಕ್ಕೆ ಫಸ್ಟು ಅದನ್ನೆಲ್ಲ ನೀಟಾಗಿ ತೆಗೆದಿಡ್ತಾ ಇದ್ದೀನಿ.
ಯೂಸ್ ಮಾಡಿರೋ ವಸ್ತುಗಳನ್ನ ತೆಗೆದಿಡೋದೇ ಒಂದು ಇಷ್ಟದ ಕೆಲಸ ಅಂತ ಹೇಳ್ಬೋದು. ಎಲ್ಲ ಅದಾದ್ರೂ ಜಾಗ ಸೇರಿಸೋಷ್ಟರಲ್ಲಿ ಯಾಕಾದರೂ ತೊಗೊಂಡು ಬಳಸಿದ್ವು ಅನ್ನೋಷ್ಟು ಬೇಜಾರಾಗ್ಬಿಡುತ್ತೆ.
ಅದಾದಮೇಲೆ ನಿಮಗೆ ಒಂದು ಸ್ಯಾರಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಇದು ನಮಗೆ ಮದುವೆ ನಡೀತಾ ಇದೆ ಅಂತ ಹೇಳಿದ್ನಲ್ಲ ನಾಳೆ, ಸೊ ಅವರು ಕೊಡಿಸಿರೋದು, ಮದುವೆ ಮನೆ ಕಡೆಯಿಂದ ಒಂದು ಗಿಫ್ಟ್ ಬಂದಿರೋದು ಸ್ಯಾರಿ. ಇತ್ತೀಚೆಗೆ ನಾನು ಚಿನ್ನು ಅನ್ಕೊತಾ ಇದ್ವಿ ಒಂದು ಬಾಂದಿನಿ ಸೀರೆ ತೊಗೊಬೇಕಂತ. ಅವ್ರ ಹತ್ರ ಒಂದು ಸಿಂಪಲ್ ಸ್ಯಾರಿ ಇತ್ತು ಅಮ್ಮನ ಹತ್ರ, ಅದು ನೋಡ್ಬಿಟ್ಟು ಈ ಥರ ಚೆನ್ನಾಗಿರುತ್ತೆ ಅಂತ. ಕೋ ಇನ್ಸಿಡೆನ್ಸ್ ಅನ್ನೋ ಥರ ನನಗೆ ಗಿಫ್ಟ್ಗೆ ಅದೇ ಸೀರೆ ಬಂದ್ಬಿಟ್ಟಿದೆ. ವೈನ್ ಕಲರ್ ಇದೆ, ಬಟ್ ಇದು ಸ್ವಲ್ಪ ಇಲ್ಲಿ ಪರ್ಪಲ್ ಇಶ್ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಒಂಥರ ಕ್ರಶ್ ಮೆಟೀರಿಯಲ್ ಥರ ಇದೆ ನೋಡಿ. ಇದು blouse ಕಲರು ಕೂಡ ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಅದ್ರ ಜೊತೆಗೆ ಬಾಂದಿನಿ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ನಾರ್ಮಲಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಥವಾ ಸಿಂಪಲ್ ಫಂಕ್ಷನ್ಗಳಿಗೆ ಹೋಗೋದಕ್ಕೆ ಹಾಕೊಂಡು ಹೋಗೋದಕ್ಕೆ ತುಂಬ ಚೆನ್ನಾಗಿದೆ. ನನಗೆ ಸಖತ್ ಇಷ್ಟ ಆಯಿತು. ಅಂದ್ಕೊಂಡಿದ್ದ ತಕ್ಷಣ ಅದೇ ಸೀರೆ ಬಂದ್ಬಿಟ್ಟಿದೆಯಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮದುವೆ ಮನೆಯವರು ಗಿಫ್ಟ್ ಕೊಟ್ಟಿದ್ರು, ಅದನ್ನು ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಇದು 1300 ಏನೋ ಕೊಟ್ಟಿದ್ದಾರೆ. ಬಿಲ್ ಕೂಡ ಹಾಗೇ ಇದೆ. ಮನೆಗೆ ತಂದು ಕೊಟ್ಬಿಟ್ಟು ಹೋದರು. ನನಗೆ ತುಂಬ ಇಷ್ಟ ಆಯಿತು. ಲೈಟ್ ವೆಯ್ಟ್ ಇದೆ, ಬಾರ್ಡರ್ ಕೂಡ ಇದೆ. ಉಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬೇಗ ಕೂಡ ಉಟ್ಕೊಬೋದು ಈ ರೀತಿ ಸೀರೆ ಆದರೆ. ಸೀರೆಗಳಾದರೆ ಅದನ್ನು ಇಟ್ಕೊಳ್ಳೋಕೆ ಒಬ್ಬರು ಬೇಕು, ಆ ರೀತಿ ಎಲ್ಲ ಇರುತ್ತೆ. ಬಟ್ ಈ ಸೀರೆನ ತುಂಬ ನೀಟಾಗಿ ಬೇಗ ಉಟ್ಕೊಂಬಿಡ್ಬೋದು. ಚೆನ್ನಾಗಿದೆ ಮತ್ತು ಲೈಟ್ ವೆಯ್ಟ್ ಕೂಡ ಇದೆ. ಫೋಲ್ಡ್ ಮುದ್ರಿದ್ರೆ ಒಂದು ಇಡೀ ಆಗೋ ಥರ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಅದಕ್ಕೆ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ. ನಿಮ್ಗೆ ಹೇಗೆ ಅನ್ನಿಸ್ತು ಸೀರೆ ನೋಡಿ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಇಷ್ಟ ಆಯಿತು. ಕಲರ್ ಮಾತ್ರ ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ. ಈ ರೀತಿ ಕಲರ್ ನನ್ನ ಹತ್ರ ಇರಲಿಲ್ಲ, ಸೊ ಅದಕ್ಕೆ ನೋಡಿ ಇಷ್ಟ ಆಯಿತು. ಅದ್ರ ಜೊತೆಗೆ ಬಾಂದಿನಿ ಸೀರೆ ನಾನು ತುಂಬ ದಿನದಿಂದ ಅನ್ಕೊತಾ ಇದ್ದೆ, ತುಂಬ ದಿನ ಅನ್ನೋದಕ್ಕಿಂತ ಮೊದಲಿಂದನೂ ಅನ್ಕೊತಾ ಇದ್ದೆ ಈ ರೀತಿ ಒಂದು ಸ್ಯಾರಿ ತೊಗೊಬೇಕಂತ ಮದುವೆಗೆ ಮುಂಚೆಯಿಂದನೂ. ಬಟ್ ತೊಗೊಂಡಿರಲಿಲ್ಲ. ಸಿಂಪಲ್ ಸೀರೆ ಎಲ್ಲೂ ಹಾಕೊಂಡು ಹೋಗಲ್ವಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಅದೇ ಬಂದಿದೆ, ಅದೊಂದು ಖುಷಿ ಆಯಿತು. ಇಲ್ಲೇ ಮಂಡ್ಯದಲ್ಲೇ ತೊಗೊಂಡು ಬಂದಿರೋದು.
ನಂದು ಒಂದು ನೆಗೆಟಿವ್ ಏನಂತಂದರೆ, ನಾನು ಯಾವುದೇ ಫಂಕ್ಷನ್ಗಂದ್ರೂ 90% ನಾನು ಯಾವಾಗಲೂ ನೈಲ್ ಪಾಲಿಷ್ ಹಾಕೇ ಇರೋದಿಲ್ಲ. ಈ ಬೇರೆ ಎಲ್ಲ ರೆಡಿಯಾಗಿರ್ತೀನಿ, ಚೆನ್ನಾಗಿ ಕೂದಲೆಲ್ಲ ಬಚ್ಕೊಂಡಿರ್ತೀನಿ, ಮೇಕಪ್ ಎಲ್ಲ ಆಗಿರ್ತೀನಿ, ಬಟ್ ನೈಲ್ ಪಾಲಿಷ್ ಅಂತೂ ಹಾಕ್ಕೊಂಡೇ ಇರೋದಿಲ್ಲ. ಸೊ ಇವತ್ತು ಹಾಕ್ಕೊಳ್ಳೋಣ ನಾಳೆಗೆ ಅಂತ ಹೇಳ್ಬಿಟ್ಟು ಇವಾಗಲೇ ಇವಾಗ ಹೋಗಿದ್ದು ಬಂದೆ ಫಂಕ್ಷನ್ಗಲ್ವ, ಅಲ್ಲಿ ನೈಲ್ ಪಾಲಿಷ್ ಕೂಡ ರಿಮೂವ್ ಮಾಡಿರಲಿಲ್ಲ. ಸೊ ಇವಾಗ ಹೇಗಿದ್ರು ಮಲ್ಕೊತಾ ಇದೆ, ಇನ್ನೊಂದು ಸ್ವಲ್ಪ ಟೈಮ್ ಇದೆಯಲ್ಲ, ಸ್ವಲ್ಪ ಎಲ್ಲ ರಿಮೂವ್ ಮಾಡಿಬಿಡೋಣ ಅಂದ್ಬಿಟ್ಟು ನೈಲ್ ಪಾಲಿಷ್ ರಿಮೂವ್ ಮಾಡ್ತಾ ಇದ್ದೀನಿ. ಇದು ನೈಲ್ ಪಾಲಿಷ್ದು ಏನು ಹೇಳ್ತಾರೆ, ಸ್ಪಾಂಜ್ ಥರ ಸಿಗುತ್ತೆ, ಟಿಶ್ಯೂ ಪೇಪರ್ ಥರ. ಸೊ ಅದರಲ್ಲಿ ತೊಗೊಂಡು
ನೈಲ್ ಪಾಲಿಷ್ನ ರಿಮೂವ್ ಮಾಡ್ಬೋದು, ತುಂಬ ಚೆನ್ನಾಗಿ ಹೋಗುತ್ತೆ.
ವೆಟ್ ಟಿಶ್ಯೂ ಥರ ಸಿಗುತ್ತೆ. ಸೊ ಅದನ್ನು ಒಂದೇ ಒಂದು ಟಿಶ್ಯೂ ತೊಗೊಂಡು ನೀಟಾಗಿ ರಬ್ ಮಾಡಿದ್ರೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಅದ್ರ ಜೊತೆ ಸ್ವಲ್ಪ ಆಯಿಲ್ ಕೂಡ ಇರುತ್ತೆ, ಆವಾಗ ಏನು ಉಗುರು ಕೂಡ ಡ್ರೈ ಆಗೋದಿಲ್ಲ, ತುಂಬ ಚೆನ್ನಾಗಿ ಹೋಗುತ್ತೆ. ನಾನು ಫಸ್ಟ್ ತೊಗೊಂಡಾಗ ಹೇಗೆ ಹೋಗುತ್ತೋ ಏನೋ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಹೋಗುತ್ತೆ. ಒಂದು ಟಿಶ್ಯೂ ತೊಗೊಂಡ್ರೆ ಕೈಯಲ್ಲಿರೋದು ಕಾಲಲ್ಲಿರೋ ನೈಲ್ ಪಾಲಿಷ್ ಎಲ್ಲ ರಿಮೂವ್ ಮಾಡಿಬಿಡ್ಬೋದು, ತುಂಬ ಚೆನ್ನಾಗಿ ಹೋಗುತ್ತೆ. ಅದ್ರ ಜೊತೆಗೆ ಆಯಿಲ್ ಇರೋದ್ರಿಂದ ಅದು ಡ್ರೈನೆಸ್ ಕೂಡ ಆಗಲ್ಲ, ತುಂಬ ಸಾಫ್ಟಾಗಿ ಚೆನ್ನಾಗಿ ಕಾಣುತ್ತೆ. ಸೊ ಸ್ವಲ್ಪ ಎಲ್ಲ ಇತ್ತು, ಕಾಲಲ್ಲಿ ಸ್ವಲ್ಪ ಇದೆ, ಎಲ್ಲ ನೀಟಾಗಿ ತೆಗೆದ್ಬಿಟ್ರೆ ಬೆಳಿಗ್ಗೆ ನೈಲ್ ಪಾಲಿಷ್ ಹಾಕೊಬೋದು. ಇವಾಗ ಹಾಕ್ಕೊಂಡು ಮಲ್ಕೊಳ್ಳೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಹಾಕೊಂಡ ತಕ್ಷಣ ಮಲ್ಕೊಂಡ್ಬಿಟ್ರೆ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ
ಬೆಳಿಗ್ಗೆ ರೆಡಿಯೆಲ್ಲ ಆದಮೇಲೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಗೊತ್ತಿಲ್ಲ. ನನಗಂತೂ ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ನೈಲ್ ಪಾಲಿಷ್ ರಿಮೂವರ್ಗಿಂತ ಈ ಥರ ವೆಟ್ ರಿಮೂವರ್ನ ತೊಗೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ಸ್ಕಿನ್ನು ಡ್ರೈ ಆಗೋದಿಲ್ಲ, ತುಂಬ ಚೆನ್ನಾಗೂ ಕೂಡ ಹೋಗುತ್ತೆ.
ಸೊ ಇದೇ ನೈಲ್ ಪಾಲಿಷ್ ರಿಮೂವರ್ನ ನಾವು ತೊಗೊಂಡಿದ್ದು. ಚೆನ್ನಾಗಿದೆ, ಚೆನ್ನಾಗಿ ವರ್ಕ್ ಆಯಿತು. ಲೋಕಲ್ ಆದ್ರೂ ಚೆನ್ನಾಗಿ ಅನಿಸ್ತು. ಜೊತೆಗೆ ಕಾಲು ಕೈಯೆಲ್ಲ ಸ್ವಲ್ಪ ಡ್ರೈ ಆಗಿಬಿಟ್ಟಿತ್ತು, ಅದು ಸ್ವಲ್ಪ ವ್ಯಾಸ್ಲಿನ್ ಎಲ್ಲ ಹಚ್ಚೋಣ ಅಂತ ಹೇಳ್ಬಿಟ್ಟು ಹಚ್ತಾ ಇದ್ದೀನಿ. ವ್ಯಾಸ್ಲಿನ್ ಹಚ್ಚಿದ್ರೆ ಸ್ವಲ್ಪ ಕಾಲೆಲ್ಲ ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ.
ವ್ಯಾಸ್ಲಿನ್ ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆ ಕೂಡ ಹಚ್ಕೊಬೋದು. ಸ್ವಲ್ಪ ಡ್ರೈ ಅನಿಸ್ದಾಗಲೇ ಈ ರೀತಿ ಅಪ್ಲೈ ಮಾಡಿಬಿಟ್ರೆ ಸ್ಕಿನ್ನು ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ದಿನ ಆದಮೇಲೆ ಒಂದು 2-3 ದಿನಕ್ಕೇ ತುಂಬ ಹೊರಟೊರಟಾಗಿ ವೈಟ್ ವೈಟ್ ಪ್ಯಾಚಸ್ ಥರ ಎಲ್ಲ ಕಾಣುತ್ತೆ. ಸೊ ಬೆಟರ್ ಒಂದು ಸ್ವಲ್ಪ ಡ್ರೈ ಅನಿಸಿದಾಗ ವ್ಯಾಸ್ಲಿನ್ ಅಥವಾ ಕೊಬ್ಬರಿ ಎಣ್ಣೆ ಹಚ್ಚಿ ಸ್ಕಿನ್ನು ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ನಾನು ಇಲ್ಲಿ ರೆಡಿಯಾಗಿ ಬಂದಿದ್ದೀನಿ, ನೋಡ್ಬೋದು. ಮದುವೆ ಕೂಡ ಚೆನ್ನಾಗಿ ಆಗ್ತಾ ಇದೆ, ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಕ್ಲೋಸ್ ರಿಲೇಷನ್ ಇದ್ದಾರೆ. ಸೊ ಎಲ್ಲರ ಜೊತೆ ಮಾತುಕತೆ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಮಕ್ಕಳು ಕೂಡ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ, ಎಲ್ಲರೂ ಆಟಾಡ್ತಾ ಇದ್ದಾರೆ. ಪಾಪು ಕೂಡ ಮಲ್ಕೊಂಡಿದ್ದಾಳೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.